ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗಡೆ ಮಾಡುವ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ಡೌನ್ ಆ್ಯಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, BMRCL ಅಥವಾ ನಮ್ಮ ಮೆಟ್ರೋ ಏನಿದೆ, ಇದು sub urban railway system. Sub urban railway system ಅಂದರೆ, ಆಸ್ the name suggest, ಸಿಟಿಯ ಒಳಗಿರುವಂತಹ ಒಂದು ರೈಲ್ವೆ ಸಿಸ್ಟಮ್ ಅಥವಾ ಸಿಟಿಯ ಹಲವು ಪಾರ್ಟ್ಸ್ಗಳನ್ನು ಕನೆಕ್ಟ್ ಮಾಡಲಿಕ್ಕೆ ಒಂದು ನರನಾಡಿಯಾಗಿ ವರ್ಕ್ ಮಾಡುವಂತಹ ಒಂದು ಸಬ್ ಅರ್ಬನ್ ರೈಲ್ವೆ ಸಿಸ್ಟಮ್. ಇದನ್ನು ಇಂಟರ್ಸಿಟಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇಂಟರ್ಸಿಟಿ ಅಂದರೆ ಸಿಟಿ ಟು ಸಿಟಿ ಕನೆಕ್ಟ್ ಮಾಡುವಂಥದ್ದು. ಇದನ್ನು ಬೇರೆ ರೀತಿಯಲ್ಲಿ ಬೇರೆ ಟ್ರೈನ್ ಸಿಸ್ಟಮ್ಸನ್ನು ನೋಡಿದರೆ ರೀಜನಲ್ ರ್ಯಾಪಿಡ್ ಟ್ರಾನ್ಸಿಟ್ ಸಿಸ್ಟಮ್ ಅಂತ ಹೇಳ್ತೇವೆ. ಇದನ್ನು ಕೂಡ ಕೆ ಹಬ್ ಕೆಳಗಡೆ ಮಾಡ್ತಾ ಇದ್ದಾರೆ. ಬಟ್ ಈಗ ಮೇನ್ ಕಾನ್ಸಂಟ್ರೇಷನ್ ಬಂದ್ಬಿಟ್ಟು ಮೆಟ್ರೋವನ್ನು ತುಮಕೂರಿನವರೆಗೂ ಎಕ್ಸ್ಟೆಂಡ್ ಮಾಡಬೇಕು ಅಂತ. ನಿಮಗೆ ಗೊತ್ತಿರ್ಬೋದು, ನಮ್ಮ ಬೆಂಗಳೂರಿನಲ್ಲಿರುವ Green Line one of the biggest ಲೈನ್ಸಲ್ಲಿ, ಅದರಲ್ಲಿಯೂ ಕೂಡ ಮಾಧವರ ತನಕ ಹೋಗುತ್ತೆ. ಈ ಮಾಧವಾರದಿಂದ ತುಮಕೂರಿನವರೆಗೂ ಈ ಲೈನನ್ನು ಎಕ್ಸ್ಟೆಂಡ್ ಮಾಡಬೇಕು ಅಂತ ಇದ್ದಾರೆ. ಈ ಕುರಿತಾಗಿ ಫೀಸಿಬಿಲಿಟಿ ರಿಪೋರ್ಟನ್ನು ಕೇಳಿಬಿಟ್ಟು RV architects associates private ಲಿಮಿಟೆಡ್ಗೆ ಈ ಒಂದು ಟೆಂಡರನ್ನು ಕೊಡಲಾಗಿತ್ತು 1.25 ಕರೋಡ್ಗೆ. ಈ ಒಂದು ಟೆಂಡರ್ ಮುಗ್ದು ಬಂದು ಅವರ ಫೀಸಿಬಿಲಿಟಿ ರಿಪೋರ್ಟನ್ನು ಸ್ಟೇಟ್ ಗೌರ್ಮೆಂಟ್ ಮುಂದೆ ಕೊಟ್ಟಿದ್ದಾರೆ, ಅಂದರೆ BMRCLಗೆ ಕೊಟ್ಟಿದ್ದಾರೆ. ನಾವು ಮೊದಲು ಗಮನ ಹರಿಸಬೇಕಾಗಿರುವಂಥದ್ದು BMRCL ಏನು. BMRCL ಅಂದರೆ Bangalore Metro Railway Corporation Limited. ಇದು ಎರಡು ಪಾರ್ಟ್ನರ್ಶಿಪ್ ಕೆಳಗಡೆ ಬರುತ್ತೆ, ಒಂದು ಸೆಂಟ್ರಲ್ ಪಾರ್ಟ್ನರ್ಶಿಪ್, ಇನ್ನೊಂದು ಸ್ಟೇಟ್. ಎರಡು ಗವರ್ನಮೆಂಟ್ಸ್ ಫಂಡ್ ಮಾಡುತ್ತೆ ಮತ್ತು ಈ ಒಂದು BMRCL ನಡೆಸುತ್ತೆ. ಪ್ಲಸ್ ಅದರ ಪ್ರಾಫಿಟ್ಸ್ ಏನಿರುತ್ತೆ, ಇದು ಎರಡು ಕಡೆ ಡಿಸ್ಟ್ರಿಬ್ಯೂಟ್ ಆಗಲಿಕ್ಕಿದೆ. ವೀಕ್ಷಕರೇ, ಇಲ್ಲಿ ನಾವು ಮೇನ್ಲಿ ನೋಡಬೇಕಾಗಿರುವಂಥದ್ದು BMRCL ಪ್ರಾಜೆಕ್ಟ್ಸನ್ನು ಹೇಗೆ ಕೈಗೆ ತಗೊಳುತ್ತೆ. BMRCL ಅತಿ ಹೆಚ್ಚು ಪ್ರಾಜೆಕ್ಟ್ಸ್ಗಳನ್ನು PPP ಮಾಡೆಲಲ್ಲಿ ನಡೆಸುತ್ತೆ, ಅಂದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡೆಲ್ ಅಂತ. ಈ ಮಾಡೆಲ್ನಲ್ಲಿ ಪಬ್ಲಿಕ್ ಮತ್ತು ಪಬ್ಲಿಕ್ ಅಂದರೆ ಸರ್ಕಾರ, ಪ್ರೈವೇಟ್ ಅಂದರೆ ಒಂದು ಪ್ರೈವೇಟ್ ಎಂಟಿಟಿ, ಇವೆರಡು ಒಟ್ಟಿಗೆ ಕೆಲಸ ಮಾಡೋದಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡೆಲ್ ಅಂತ ಹೇಳ್ತವೆ. ಈ ಕೆಳಗಡೆ ಕೆಲಸ ಮಾಡ್ತಾರೆ. ಬಟ್ ಇವಾಗ ನಮ್ಮ ಕನ್ಸರ್ನ್ಸ್ ಏನಿದೆ ಅಂದರೆ, ಮಾಧವರ ತನಕ ಇರುವಂತಹ ಗ್ರೀನ್ ಲೈನನ್ನು ತುಮಕೂರುವರೆಗೂ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಅಂದರೆ 25 ಎಕ್ಸ್ಟ್ರಾ ಮೆಟ್ರೋ ಫ್ಲೈಓವರ್ ಸ್ಟೇಷನ್ಸ್ ಏನಿರುತ್ತೆ ಅದು ಬರಲಿಕ್ಕಿದೆ. ಆದರೆ ನಮಗೆ ಈಗ ಮೇನಾಗಿ ಗುರುತಿಸಬೇಕಾಗಿರುವಂಥದ್ದು ಈ 25 ಸ್ಟೇಷನ್ಸ್ ಏನು ಬರುತ್ತೆ, ಇದರ ಹೆಸರುಗಳೇನು ಮತ್ತು ಈ ಒಂದು ತುಮಕೂರುವರೆಗೂ ಎಕ್ಸ್ಟೆಂಡ್ ಮಾಡೋದ್ರಿಂದ ಇದರಲ್ಲಿ ಯಾವ ಆಸ್ಪೆಕ್ಟ್ಸನ್ನು ಕವರ್ ಮಾಡುತ್ತೆ ಮತ್ತು ಇದರ ಅವಶ್ಯಕತೆ ಇದೆನಾ. ವೀಕ್ಷಕರೇ, ಈಗ ಪ್ರಪೋಸಲ್ ಇಟ್ಟಿರುವಂತಹ ಈ ಒಂದು 59.60 ಕಿಲೋಮೀಟರ್ನ ಲೈನ್ ಏನಿದೆ ಮಾಧವಾರ ಟು ತುಮಕೂರು, ಇದರಲ್ಲಿ ಯಾವುದೆಲ್ಲ ಅಪ್ಪರ್ ಸ್ಟೇಷನ್ಸ್ ಬರಲಿಕ್ಕಿದೆ ಅಂತ ನೋಡಿದರೆ, ಮಾಧವಾರ ಆದ ನಂತರ ಮಾಕಾಳಿ ಬರಲಿಕ್ಕಿದೆ, ದಾಸನಪುರ ಬರಲಿಕ್ಕಿದೆ, ನೆಲಮಂಗಳ ಬರಲಿಕ್ಕಿದೆ, ವೀವರ್ ಕಾಲೋನಿ, ಮತ್ತು ನೆಲಮಂಗಲ ವಿಶ್ವೇಶ್ವರಪುರ ನೆಲಮಂಗಲ ಟೋಲ್ಗೇಟ್ ಬರಲಿಕ್ಕಿದೆ. ಮತ್ತು Budihal, T Begur, Tippagondanahalli, Kuluvanahalli, Dobbaspet, Sompura industrial area, Mahimapura, Billanakote, Chikkalahalli, Hirehalli industrial area, Paddinatalli, Katsandra bypass, Katsandra, SIT, Nalayanapalya, Tumakuru bus stand, TUDA layout, Naganapalya ಮತ್ತು ಶಿರಾಗೇಟ್. ಇಲ್ಲಿಗೆ 59.6 ಕಿಲೋಮೀಟರ್ನ ಸ್ಟ್ರೆಚ್ ಬರಲಿಕ್ಕಿದೆ. ಇದರ ಫೀಸಿಬಿಲಿಟಿ ರಿಪೋರ್ಟ್ ಮತ್ತು ಟೈಮ್ ಏನು ಬೇಕಾಗುತ್ತೆ ಅಂತ ರಿಪೋರ್ಟನ್ನು BMRCL ಸಂಸ್ಥೆಗೆ ಈ ಒಂದು RV ಅಂತಕ್ಕಂಥ ಕಂಪ್ನಿ ಕೊಟ್ಟಿದೆ. ಈ ಕೆಳಗಡೆ ನಾವು ನೋಡಿದರೆ ಇಲ್ಲಿ ಬ್ಯಾಂಗ್ಳೂರ್ ಮತ್ತು ತುಮಕೂರನ್ನು ಕನೆಕ್ಟ್ ಮಾಡಿದರೆ this Namma metro will become an intercity, ಅಂದರೆ ಸಿಟಿ ಟು ಸಿಟಿ ಕನೆಕ್ಟ್ ಮಾಡುವಂಥದ್ದು. ನಾವು ಇಲ್ಲಿ ಗಮನಿಸಬೇಕು, ತುಮಕೂರಿಂದ ಬ್ಯಾಂಗ್ಳೂರಿಗೆ ಪ್ರತಿನಿತ್ಯ ಬರ್ತಾ ಇರುವಂತಹ ಜನರ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ಯಾಕಂದರೆ Bangalore is a state capital. Bangalore state capital ಆಗಿರೋದ್ರಿಂದ ಇಲ್ಲಿ ಕೆಲಸವನ್ನು ಅರಸಿ ಬರುವಂತಹ ಜನರು ಜಾಸ್ತಿ ಇರ್ತಾರೆ. ಬ್ಯಾಂಗ್ಳೂರಿನ ಮೇಲೆ ಡಿಪೆಂಡೆಂಟ್ ಇರುವ ಎಕಾನಮಿ ತುಂಬ ಸಿಟಿಗಳದಿದೆ. ಮಾಗಡಿ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಹೀಗೆ ಆನೇಕಲ್ಲು, ಈಗ ಸುಮಾರಷ್ಟು ಸಿಟೀಸ್ಗಳ ಜನರು ಬ್ಯಾಂಗ್ಳೂರಿನಲ್ಲಿ ಜಾಬನ್ನು ಮಾಡ್ತಾ ಇದ್ದಾರೆ. ಅವರನ್ನು ಕನೆಕ್ಟ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಆದರೆ ಮೆಟ್ರೋನೇ ಯಾಕೆ ಅಂತಕ್ಕಂಥದ್ದು ಪ್ರಶ್ನೆ ಆಗಿರುವಂಥದ್ದು. ಮೆಟ್ರೋ ನಾವು ಮಾಡಿದ್ದಂಥದ್ದು ಸಬ್ ಅರ್ಬನ್ ಆಗಿ. ನಾವು ಯಾಕೆ ಬ್ಯಾಂಗ್ಳೂರಿನಲ್ಲಿ ಇರುವಂತಹ ನೂಕ್ ಆ್ಯಂಡ್ ಕಾರ್ನರ್ಸನ್ನು ಜಾಸ್ತಿ ಫೋಕಸ್ ಮಾಡಬಾರ್ದು ಮೆಟ್ರೋ ಕೆಳಗಡೆ? ಅಂದರೆ ಈಗ ಬರ್ತಾ ಇರುವಂತಹ ಪ್ರಾಜೆಕ್ಟ್ಸ್ ನೋಡಿದರೆ ಸುಮಾರಷ್ಟು ಗ್ರೀನ್ ಲೈನ್ ಕಂಪ್ಲೀಟ್ ಆಗ್ತಾ ಬಂದಂಥದ್ದು ಮತ್ತು ಪಿಂಕ್ ಲೈನ್, ಅದಲ್ಲದೆ ಸುಮಾರಷ್ಟು ರೆಡ್ ಲೈನ್ ಆಗಿರ್ಬೋದು, ಬ್ಲೂ ಲೈನ್ ಆಗಿರ್ಬೋದು, ಇನ್ನು ಕನ್ಸ್ಟ್ರಕ್ಷನ್ನ ಸ್ಟೇಜಸ್ನಲ್ಲೇ ಇದೆ. ಅದಲ್ಲದೆ ಸುಮಾರಷ್ಟು ಕಾರ್ನರ್ಸ್ ಬ್ಯಾಂಗ್ಳೂರಿನಲ್ಲಿ ಹೀಗಿದೆ, ಅಲ್ಲಿ ಇನ್ನು ಬಸ್ಸನ್ನು ಬಿಟ್ಟರೆ ಬೇರೆ ಯಾವುದೇ ಕನೆಕ್ಷನ್ ಅಲ್ಲಿ ಇಲ್ಲ. ಅಲ್ಲಿಂದ ಜನರು they have to take their private vehicles. ಆ ಒಂದು ಮಾರ್ಗಗಳಿಗೆ ಜಾಸ್ತಿ ಫೋಕಸ್ ಮಾಡಿಬಿಟ್ಟು ಮೆಟ್ರೋನ ಕೊಟ್ಟಿದ್ರೆ ಇನ್ನೂ ಅನುಕೂಲ ಆಗ್ತಾ ಇತ್ತೇನೋ. ಯಾಕಂದರೆ ಈ ಒಂದು ಇಂಟರ್ಸಿಟಿ ಬಿಲ್ಡಪ್ ಮಾಡಲಿಕ್ಕೆ RRTS ಇತ್ತು. RRTS ಅಂದರೆ ರೀಜನಲ್ ರ್ಯಾಪಿಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ಸ್, ಕೇಟಕ್ ಕೆಳಗಡೆ ಬರುತ್ತೆ. ಇದರಲ್ಲಿ ಸಂಪಿಗೆ, ಮಲ್ಲಿಗೆ, ಜಾಜಿ ಈ ಥರ ಒಂದು ಹೆಸರಿನಲ್ಲಿ ಹೀಗೆ ಹೇಗೆ ನಾವು ಗ್ರೀನ್ ಲೈನ್, ಯೆಲ್ಲೋ ಲೈನ್ ಆ ಥರ ಹೇಳ್ತೇವೆ. ಈ ನಿಟ್ಟಿನಲ್ಲೇ ಸುಮಾರಷ್ಟು ಇಂಟರ್ ಸಿಟಿ ಎಕ್ಸ್ಪ್ರೆಸ್ಗಳು ಬರಲಿಕ್ಕಿವೆ RRTS. ಆದರೆ ಈ RRTSಗೆ ಜಾಸ್ತಿ ಹೊತ್ತು ಕೊಡಬೇಕಿತ್ತು ನಾವು ಮೊದಲೇ ಅಂತ ಯಾಕೆ ಹೇಳ್ತೀನಿ ಅಂದರೆ, ಚೆನ್ನೈಯಲ್ಲಿ RRTS ಇದೆ, ಮುಂಬೈಯಲ್ಲಿದೆ ಮತ್ತು ಕೋಲ್ಕತ್ತಾದಲ್ಲಿ ಟ್ರಾಮ್ ಸರ್ವಿಸಸ್ ಇದೆ, ಡೆಲ್ಲಿಯಲ್ಲಿ ಕೂಡ ಇವೆ. ಆದರೆ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಒಂದಾಗಿದ್ದಂತಹ ಬ್ಯಾಂಗ್ಳೂರಿನಲ್ಲೇ ಇದು ಇರಲಿಲ್ಲ. ನಮಗೆ ಮೆಟ್ರೋ ಬಂದಿದ್ದೇ ಇತ್ತೀಚೆಗೆ 10 ವರ್ಷಗಳ ಕೆಳಗೆ. ಅಂದರೆ ನಾವು ಒಂದು ಮುಂದಾಲೋಚನೆ ಎಷ್ಟು ಕಮ್ಮಿ ಇತ್ತು ಅಂತಕ್ಕಂಥದ್ದು ತೋರಿಸುತ್ತೆ. ಮತ್ತು ಕೇಂದ್ರ ಸರ್ಕಾರ RRTSಗೆ ಜಾಸ್ತಿ ಹಣವನ್ನು ಎತ್ತಿಟ್ಟಿದೆ. ಆ ಕಡೆ ಜಾಸ್ತಿ ಫೋಕಸ್ ಮಾಡಿ ಬೇಗ ಲ್ಯಾಂಡ್ ಅಕ್ವಿಸಿಷನ್ ಆಗಿರ್ಬೋದು ಅಥವಾ ಬೇಗ ಇನ್ನೂ ರ್ಯಾಪಿಡ್ ಸಿಸ್ಟಮಲ್ಲಿ ಜಾಸ್ತಿ ಕೆಲಸ ಮಾಡಿದರೆ ಈ ರೀಜನಲ್ ರ್ಯಾಪಿಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಜಾಸ್ತಿ ಜನರಿಗೆ ಹೆಲ್ಪ್ ಆಗ್ತಾ ಇತ್ತು. ಈಗಾಗಲೇ one end to other end, ಅಂದರೆ ಪಿಂಕ್ ಲೈನ್ ಅಥವಾ ಪರ್ಪಲ್ ಲೈನ್ ನಾವು ತಗೊಂಡ್ರೆ ಒನ್ ಎಂಡಿಂದ ಇನ್ನೊಂದು ಎಂಡಿಗೆ ಹೋಗಲಿಕ್ಕೆ 1.5ರಿಂದ 2 ಗಂಟೆಗಳು ಮೆಟ್ರೋದಲ್ಲೇ ಹೋಗುತ್ತೆ. ಇದನ್ನು ನಾವು ಫಾಸ್ಟ್ ಅಂತ ಹೇಗೆ ಹೇಳೋಣ? ಜಾಸ್ತಿ ಸ್ಟೇಷನ್ಸ್ಗಳು ಬಂದ ಹಾಗೆ ಜನರು ಜಾಸ್ತಿ ಹತ್ತುತ್ತಾರೆ, ಓಕೆ. ಬಟ್ ಒಂದು ಟ್ರಾನ್ಸ್ಪೋರ್ಟೇಷನ್ ಮೀನ್ಸಲ್ಲಿ ಟೈಮಿಂಗ್ ಕೂಡ ಮೇನ್ ಆಗುತ್ತೆ. ಆ ಟೈಮಿಂಗನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ನಾವು ತುಮಕೂರಿಂದ ಒಂದು ಟ್ರೈನನ್ನು ಸ್ಟಾರ್ಟ್ ಮಾಡಿದ್ವಿ, ಮೆಟ್ರೋ ಟ್ರೈನನ್ನು, ಅಂದರೆ till it reaches the nook, ಅಂದರೆ the other station Nagasandra ಅಥವಾ ಇನ್ನೂ ದೂರ last station Silk Board flyover, Silk Board ಇಲ್ಲಿಗೆ ಹೋಗಬೇಕು ಅಂದರೆ 3 ಗಂಟೆಗಳ ಕಾಲನೂ ಆಗಿಬಿಡ್ಬೋದು. ಅಂದರೆ one person travelling from Tumakuru to Silk Board 3 hours ಅವನು ಟ್ರೈನಲ್ಲಿ ಸ್ಪೆಂಡ್ ಮಾಡಬೇಕಾಗತ್ತೆ. ಇದನ್ನು ಫಾಸ್ಟ್ ಕಮ್ಯುನಿಕೇಷನ್ ಅಂತ ಹೇಗೆ ಹೇಳ್ತೀವಿ? ಅದಲ್ಲದೆ RRTS ಮೇಲೆ ಜಾಸ್ತಿ ಒತ್ತು ಕೊಟ್ಟಿದ್ರೆ we could have completed RRTS even when other cities had it before ಅಂತ. ಅಂದರೆ ಚೆನ್ನೈಯಲ್ಲಿದೆ, ಕೋಲ್ಕತ್ತಾದಲ್ಲಿವೆ, ಮುಂಬೈಯಲ್ಲಿವೆ, ನಮ್ಮ ಹತ್ರ RRTSಸೇ ಇಲ್ಲ. ಆದರೆ ಮೆಟ್ರೋವನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಯೆಲ್ಲೋ ಲೈನು ಓಪನ್ ಆಗಬೇಕು ಅಂತ ಹೇಳಿ ಅದರ ಡ್ಯೂ ಡೇಟ್ ಪಾಸಾಗಿ 2 ವರ್ಷ ಆಗ್ತಾ ಬಂತು, ಇನ್ನೂ ಯೆಲ್ಲೋ ಲೈನ್ ಸ್ಟಾರ್ಟ್ ಆಗಿಲ್ಲ, ಅದಕ್ಕೆ ಫಂಡ್ಸ್ ರಿಲೀಸ್ ಆಗಿಲ್ಲ. ಅಲ್ಲಿ ಬಂದಿರುವ ಫಂಡ್ಸ್ನಲ್ಲಿ ಬಂದಿರುವಂಥ ಟ್ರೈನ್ಗಳು ಇನ್ನೂ ಕೆಲಸಗಳನ್ನು ಶುರು ಮಾಡಿಲ್ಲ, ಪಬ್ಲಿಕ್ಕಿಗೆ ಓಪನ್ ಆಗಿಲ್ಲ, ಇನ್ನೂ ಟೆಸ್ಟಿಂಗಲ್ಲೇ ಇದೆ. ಅದನ್ನು ಫಾಸ್ಟ್ ಏಕೆ ಮಾಡ್ತಾ ಇಲ್ಲ? ಮತ್ತು ಬ್ಲೂ ಲೈನ್ನ ಕೆಲಸಗಳು ಯಾವ ಹಂತದಲ್ಲಿದೆ? ಇದೆಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಇವೆ. ನಿಮಗೇನನ್ಸುತ್ತೆ ವೀಕ್ಷಕರೇ, RRTS ಮುಖ್ಯನೋ ಅಥವಾ ಸಬರ್ಬನ್ ರೈಲ್ವೆಯನ್ನು ಇಂಟರ್ಸಿಟಿ ಮಾಡುವಂಥದ್ದು ಮುಖ್ಯನೋ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದ.